ಹಾಗೆ ಇರಿ, ಹಂಗೆ ಇರಿ ಸರ್. ಸರಿ.
ಅಪೋಲೋ ಹಾಸ್ಪಿಟಲ್ ಅದು ಒಂದು ನಾವು ನ್ಯಾಷನಲ್ ಲೆವೆಲಲ್ಲಿ ಒಂದು ಕಾರ್ಯಕ್ರಮ, ಒಂದು ಜಾಗೃತಿ ಮಾಡಿದರೆ, ಇದು ನಮ್ಮ ಮೈಸೂರು ಲೆವೆಲಲ್ಲಿ ನಮ್ಮ ಅಪೋಲೋ ಆಸ್ಪತ್ರೆ ಮೈಸೂರಿಂದ ಮಹಿಳೆಯರಿಂದ ಮಹಿಳೆಯರಿಗಾಗಿ ಅಂತ, ಬೈ ವುಮೆನ್ ಫಾರ್ ವುಮೆನ್ ಅಂತ ಒಂದು ಬ್ರೆಸ್ಟ್ ಕ್ಲಿನಿಕನ್ನು ಲಾಂಚ್ ಮಾಡ್ತಾ ಇದ್ದೀವಿ. ಅದ್ರ ಸಲುವಾಗಿ ನಮ್ಮಲ್ಲಿ ಮಹಿಳೆ ಡಾಕ್ಟರ್ ಅಂದರೆ ಡಾಕ್ಟರ್ ರಮ್ಯಾ ಇದ್ದಾರೆ, ಆಂಕಾಲಜಿ ಸರ್ಜನ್. ಡಾಕ್ಟರ್ ಚೈತ್ರ ಇದ್ದಾರೆ, ಪ್ಲಾಸ್ಟಿಕ್ ಸರ್ಜನ್. ಕಾರ್ಡಿಯಾಲಜಿ ಸಂಬಂಧಪಟ್ಟಂಗಿದೆ ಅಪೋಲೋ ನಮ್ಮ ಆಸ್ಪತ್ರೆಯಲ್ಲಿ. ಮುಂದೆ ನೋಡಬೇಕು ಹೇಗೆ ಸರ್. ಇವಾಗ ಅವೇರ್ನೆಸ್ ಜಾಸ್ತಿ ಆಗುತ್ತೆ. ನೋಟಿಫೈಬಲ್ ಡಿಸೀಸ್ ಬಂದಿಂದ ಅವೇರ್ನೆಸ್, ಕ್ಯಾನ್ಸರ್ ಅವೇರ್ನೆಸ್ ಜಾಸ್ತಿ ಆಗುತ್ತೆ. ಮತ್ತು ನಾನು ಅದೇ ಆನ್ಸರ್ ಹೇಳ್ತೀನಿ. ಕ್ಯಾನ್ಸರ್ ಅಕರೆನ್ಸಸ್ ಅದು ಪ್ರಿವೇಲಿಂಗ್ಗೆ ನಮ್ಮ ಪ್ರಯತ್ನ ಏನೇ ಮಾಡಿದ್ರು ಅದು ಆಗ್ತಾ ಇರುತ್ತೆ. ಆದರೆ ಆ ಸಾಯೋ ರೇಟ್ ಏನಿದೆಯಲ್ಲ, ಅದು ಕಮ್ಮಿ ಆಗುತ್ತೆ.
ಮ್ಯಾಮ್, ಡಾಕ್ಟರ್ ರಮ್ಯಾ ಮಾತಾಡ್ದಂಗೆ ನನಗೇನೋ ಒಂದು ಗಂಟಿದೆ, ನೋವಿಲ್ಲ, ಅಥವಾ ಮ್ಯಾಮ್ ಹೇಳ್ದಂಗೆ ನಿಪ್ಪಲ್ ಡಿಸ್ಚಾರ್ಜ್, ಮೊಲೆ ತೊಟ್ಟಲ್ಲಿ ಡಿಸ್ಚಾರ್ಜ್ ಬರ್ತಿದೆ, ಅಥವಾ ಇದ್ರ ಆಕಾರ ಚೇಂಜ್ ಆಗಿದೆ, ಅವ್ರದ್ದೇನೇ ಕಂಪ್ಲೇಂಟ್ಸ್ ಇಟ್ಕೊಂಡು ಒಂದ್ಸತಿ ಮ್ಯಾಮ್ ಹತ್ರ ಬಂದಾಗ ಅವರು ಪೇಷಂಟ್ನ ಎಕ್ಸಾಮ್ ಅಲ್ಟ್ರಾಸೌಂಡ್ ಮಾಡಿ ಅಂತ ಹೇಳ್ಬಿಟ್ಟು, ಅಲ್ಟ್ರಾಸೌಂಡ್ ಮಾಡಿದಾಗ ನಾವು ಅದೇನು ಗಂಟು ಇದೆ ಅಂತ ನಮ್ಗೆ ಅನಿಸ್ತಲ್ಲ, ಕ್ಲಿನಿಕಲ್ ಎಕ್ಸಾಮಿನೇಷನ್ ಮಾಡಿದಾಗ ಅದು ಯಾವ ರೀತಿ ಇದೆ, ಅದು ಒಂದು ಕ್ಯಾನ್ಸರ್, ಕ್ಯಾನ್ಸರ್ ಅಂದರೆ ಮೆಲಿಗ್ನೆಂಟ್ ಅಂತ ಹೇಳ್ತೀವಿ, ಅಥವಾ ಬಿನೈನ್ ಅಂದರೆ ಕ್ಯಾನ್ಸರ್ ಅಲ್ಲದೆ ಇರೋ ಥರದ ಗಂಟುಗಳು ಇರುತ್ತೆ. ಅದೆರಡರಲ್ಲಿ ಯಾವ ಥರ ಇರ್ಬೋದು ಅಂತ ನಾವು ಆ ಗಂಟಿನ ಅಲ್ಟ್ರಾಸೌಂಡಲ್ಲಿ ಯಾವ ಥರ ಕ್ಯಾರೆಕ್ಟರಿಸ್ಟಿಕ್ಸ್ ಇರುತ್ತೆ, ಅದ್ರದ್ದು ಸೈಜ್ ಏನು, ಶೇಪ್ ಏನು, ಹೇಗಿದೆ, ಬೇರೆ ಅದ್ರದ್ದು ಒಂದಷ್ಟು ನಮ್ಮದು ಡಾಪ್ಲರ್ ಪ್ಯಾರಾಮೀಟರ್ಸ್ ಅಂತ ಹೇಳ್ತೀವಿ. ಅಂದರೆ ಅಲ್ಟ್ರಾಸೌಂಡಲ್ಲಿ ಅದ್ರ ಲಕ್ಷಣಗಳು, ಅದನ್ನು ನೋಡಿಬಿಟ್ಟು ನಾವಿದು ಕ್ಯಾನ್ಸರ್ ಥರ ಇರ್ಬೋದಾ ಅಂತ ಹೇಳೋದು ನಾವು ಮಾಡೋದು. ಅದ್ರ ಜೊತೆಗೆ ಸೂಜಿ ಪರೀಕ್ಷೆಗಳು, ಫೈನ್ ನೀಡಲ್ ಆಸ್ಪಿರೇಷನ್ ಸೈಟಾಲಜಿ ಅಂತ ಹೇಳ್ತೀವಿ, FNAC. ಅದೊಂದು ಸಣ್ಣ ಸೂಜಿ ಹಾಕಿ ಒಂದಿಷ್ಟು ಇದು ತಗೊಂಡು ಮತ್ತೆ ಇನ್ನೊಂದು ಬಯಾಪ್ಸಿ, ಮ್ಯಾಮ್ ಮೊದಲೇ ಹೇಳ್ದಂಗೆ ಆ ಒಂದು ಒಂದಿಷ್ಟು ಆ ಮಾಂಸ ತುಂಡನ್ನ ತೆಗೆದು ಪರೀಕ್ಷೆಗೆ ಕಳಿಸೋಂಥದ್ದು. ಮತ್ತು ಅಡ್ವಾನ್ಸ್ಡ್ ಸ್ಟೇಜ್ಗಳಲ್ಲಿ ನಾವು CT, MRI ಬೇಕಿದ್ರೆ ಅದನ್ನು ಮಾಡ್ಬೋದು. CT ದೇಹದ ಬೇರೆ ಭಾಗಗಳಿಗೆ ಹರಡಿದ್ಯಾ ಅಂತ ಹೇಳಕ್ಕೆ. ಹಂಗಾಗಿ ಯೂಶಲಿ ನಾವೆಲ್ಲರೂ ಇಷ್ಟು ವರ್ಗ ಹೇಳಿರಂಗೆ ಮಹಿಳೆಯರಿಗೆ ಮುಜುಗರ. ಮಹಿಳೆನೇ ಒಂದು ಮನೆ ಶಕ್ತಿ. ಸೊ ಅವ್ರಿಗೆ ಒಂದು ಇತ್ತು ಅಂದ್ರೆ, ಇವಾಗ ಗಂಟ್ಲು ನೋವಾಯ್ತು ಅಂದ್ರೆ ಹೇಳ್ಬಿಡ್ತೀವಿ, ಹೊಟ್ಟೆ ನೋವಾಯ್ತು ಅಂದ್ರೆ ಹೇಳ್ತೀವಿ. ನಂಗೇನು ಸ್ತನದಲ್ಲಿ ಗಂಟು ಅಂತ ನಾವು ಯಾರ ಹತ್ರನೂ ಹೇಳೋದಿಲ್ಲ. ಮೋಸ್ಟ್ಲಿ ಮನೇಲಿರೋ ಪುರುಷರ ಹತ್ರ ಅಂತ ಹೇಳೋದಿಲ್ಲ, ಮಕ್ಳ ಹತ್ರ ಹೇಳೋಕ್ಕೂ ಏನೋ ಒಂಥರ ಸಂಕೋಚ. ಸೊ ಹಾಗಾಗಿ ಇಲ್ಲಿಗೆ ಬಂದು ಒಂದು ಎಕ್ಸಾಮಿನ್ ಮಾಡಿಸ್ಕೊಂಡು, ರೇಡಿಯಾಲಜಿಲಿ ನಾವೀಗ ಮಾತಾಡ್ದಂಗೆ ಏನೇನು ಇನ್ವೆಸ್ಟಿಗೇಷನ್ಸ್ ಇದೆ ಅದನ್ನು ಮಾಡಿಸಿ, ನೆಕ್ಸ್ಟು ಡಾಕ್ಟರ್ ರಂಜಿತಾ ಹೇಳ್ದಂಗೆ ಪೆಥಾಲಜಿಕಲ್ ಇನ್ವೆಸ್ಟಿಗೇಷನ್ ಮಾಡಿಸ್ಕೊಂಡು ಕ್ಯಾನ್ಸರ್ ಇದೆಯಾ ಇಲ್ವಾ, ಇದ್ದರೆ ಯಾವ ಸ್ಟೇಜು, ಅದ್ರದ್ದು ಮೈಕ್ರೋ ಡೀಟೇಲಿಂಗ್ ಮ್ಯಾಮ್ ಹೇಳಿದ್ರು, IHC ಇದೆಲ್ಲ ಅಂತ, ಅದನ್ನೆಲ್ಲ ಮಾಡೋದೇ ನಮ್ಮದೊಂದು ಪ್ರಯತ್ನ.
Consultant medical oncologist, Apollo BGS Hospital.
Cancer ಒಂದು ನೋಟಿಫೈಬಲ್ ಡಿಸೀಸ್ ಆಗಬೇಕು ಅಂತ ನಮ್ಮ ಪ್ರಯತ್ನ. ಈಗ ಸದ್ಯದಲ್ಲಿ ಕರ್ನಾಟಕದಲ್ಲಿ ನೋಟಿಫೈಬಲ್ ಡಿಸೀಸ್ ಅಂತ ಕ್ಯಾನ್ಸರ್ ಆಗಿದೆ. All over India cancer notifiable disease ಆಗಬೇಕು. ಇದು ಒಂದು ಟ್ರಾನ್ಸ್ಫಾರ್ಮೇಟಿವ್ ಸ್ಟೆಪ್. ಇದು ಕ್ಯಾನ್ಸರ್ ನಮ್ದು ಅಪ್ರೋಚ್ ಏನಿದೆ, ಕ್ಯಾನ್ಸರ್ ಅಪ್ರೋಚ್ ಚೇಂಜ್ ಮಾಡುತ್ತೆ. ಅದರಿಂದ ನಮಗೆ ಏನಾಗುತ್ತೆ, ಕ್ಯಾನ್ಸರ್ ಬಗ್ಗೆ ಎಲ್ಲ ಮಾಹಿತಿ ಸಿಕ್ಕಿದ ಮೇಲೆ, ಪ್ರತಿ ಪೇಷಂಟ್ ಮೇಲೆ ಮಾಹಿತಿ ಸಿಕ್ಕಿದ ಮೇಲೆ, ಆ ಕ್ಯಾನ್ಸರ್ ಪ್ಯಾಟರ್ನ್ ಏನಿದೆ, ರೀಜನಲ್ ವೈಸ್ ಪ್ಯಾಟರ್ನ್ ಏನಿದೆ, ಯಾವ ಥರ ಕ್ಯಾನ್ಸರ್ ಕಾಮನ್ ಆಗ್ತಾ ಇದೆ, ಆಮೇಲೆ ಕ್ಯಾನ್ಸರ್ ಲಕ್ಷಣ, ಯಾವ ಲಕ್ಷಣದಿಂದ ಕ್ಯಾನ್ಸರ್ ಇದಾಗ್ತಾ ಇದೆ, ಪ್ರೆಸೆಂಟ್ ಆಗ್ತಾ ಇದೆ, ಅದಕ್ಕೆ ರಿಸೋರ್ಸು ಮತ್ತು ರಿಸರ್ಚ್ ಫಂಡ್ಸ್ ಹೆಂಗೆ ಡಿಸ್ಟ್ರಿಬ್ಯೂಟ್ ಮಾಡ್ಬೋದು, ಹೇಗೆ ಎಫಿಷಿಯೆಂಟ್ಲಿ ಯೂಸ್ ಮಾಡ್ಕೋಬೋದು, ಅದೆಲ್ಲ ನಮಗೆ ಗೊತ್ತಾಗುತ್ತೆ. ಅದು ಇಲ್ಲದೆ ಕ್ಯಾನ್ಸರ್ ಪ್ರಿವೆಂಟ್ ಮಾಡೋಕ್ಕೆ ಏನು ಸ್ಟ್ರಾಟಜೀಸ್ ನಾವು ಇಂಡಿಯಾದಲ್ಲಿ ಯೂಸ್ ಮಾಡ್ಬೋದು, ಆಮೇಲೆ treatment based protocol, every ಕ್ಯಾನ್ಸರ್ಗೆ, ಎವ್ರಿ ಇಂಡಿವಿಜುವಲ್ಗೆ ಒಂದು ಟಾರ್ಗೆಟೆಡ್ ಟ್ರೀಟ್ಮೆಂಟ್ ಬೇಸ್ಡ್ ಪ್ರೋಟೋಕಾಲ್ ಹೆಂಗೆ ಪ್ಲ್ಯಾನ್ ಮಾಡ್ಬೋದು ಅಂತ ನಮಗೆ ಒಂದು ಐಡಿಯಾ ಸಿಗುತ್ತೆ. ಅದಲ್ಲದೆ ಏನು ಇಂಪಾರ್ಟೆಂಟ್ ಅಂದರೆ, ನಮ್ಮದು ಅಪೋಲೋ ಕ್ಯಾನ್ಸರ್ ಸೆಂಟರ್ಸಲ್ಲಿ ಆಗಲೇ ನಾವು ಕ್ಯಾನ್ಸರ್ ರಿಜಿಸ್ಟ್ರಿ ರೋಬಸ್ಟ್ ಆಗಿ ಯೂಸ್ ಮಾಡ್ತಾ ಇದ್ದೀವಿ. ಅದರಿಂದ ನಮಗೆ ಕ್ಯಾನ್ಸರ್ ಔಟ್ಕಮ್ ಬಗ್ಗೆ, ಕ್ಯಾನ್ಸರ್ ಟ್ರೆಂಡ್ಸ್ ಬಗ್ಗೆ ಒಂದು ಮಾಹಿತಿ ಸಿಗ್ತಾ ಇದೆ. ಇದೇ ನಾವು ಇದು ಗೌರ್ಮೆಂಟ್ ಆಫ್ ಇಂಡಿಯಾ ಹತ್ರ ನಮ್ಮದು ಮನವಿ ಏನು ಅಂದರೆ, ಈ ಕ್ಯಾನ್ಸರ್ ಒಂದು ನೋಟಿಫೈಬಲ್ ಡಿಸೀಸ್ ಆಗಬೇಕು ಅಂತ ಒಂದು ಬಿಲ್ ಪಾಸ್ ಮಾಡಲಿ ಅಂತ ನಮ್ಮದು ವಿನಂತಿ. ಸೊ ನಾವೀಗ ಒಂದು ಕ್ಯಾಂಪೇನ್ ಸ್ಟಾರ್ಟ್ ಮಾಡ್ತಾ ಇದ್ದೀವಿ ಅಪೋಲೋ ಕಡೆಯಿಂದ. What is it? Unify to notify campaign ಅಂತ. ಯೂನಿಫೈ ಟು ನೋಟಿಫೈ ಕ್ಯಾಂಪೇನ್, ಅದರ ಅರ್ಥ ಏನು? ಎಲ್ಲರೂ ಒಗ್ಗಟ್ಟಾಗಿ ಕ್ಯಾನ್ಸರ್, ಯಾವ ಕ್ಯಾನ್ಸರ್ ಪೇಷಂಟ್ ಬಂದಿರೋದು ಅದರ ಬಗ್ಗೆ ಮಾಹಿತಿ ಗೌರ್ಮೆಂಟಿಗೆ ಟ್ರಾನ್ಸ್ಫರ್ ಮಾಡಬೇಕು. ಸೊ ನಾವು ಕಲೆಕ್ಟ್ ಮಾಡ್ಕೊಂಡು ಗೌರ್ಮೆಂಟಿಗೆ ಇದು ಮಾಡಬೇಕು, ಟ್ರಾನ್ಸ್ಫರ್ ಮಾಡಬೇಕು. ಇದರಿಂದ ಏನಾಗುತ್ತೆ, ಕ್ಯಾನ್ಸರ್ ಬಗ್ಗೆ ಪ್ಲ್ಯಾನಿಂಗ್ ಎಲ್ಲ ಮಾಡೋಕ್ಕೆ ಎಲ್ಲರಿಗೂ ಹೆಲ್ಪ್ ಆಗುತ್ತೆ. ಆಮೇಲೆ ಕೋಆರ್ಡಿನೇಟೆಡ್ ಕ್ಯಾನ್ಸರ್ ಕೇರ್ ಸಿಗೋ ಚಾನ್ಸಸ್ ಬರುತ್ತೆ. ಸೊ ನಮ್ಮದು ಪ್ರಯತ್ನ ಏನು ಅಂದರೆ, ಯಾವುದೋ ಒಂದು ಪೇಷಂಟದ್ದು ಕ್ಯಾನ್ಸರ್ ಡೇಟಾ ಮಿಸ್ ಆಗಬಾರ್ದು ಮತ್ತು ಎಲ್ಲ ಕ್ಯಾನ್ಸರ್ ಪೇಷಂಟಿಂದು ಧ್ವನಿ ಎಲ್ಲರಿಗೂ ಕೇಳಿಸ್ಬೇಕು, so that they get the proper treatment. ಅರ್ಧ ಅರ್ಧ ಟ್ರೀಟ್ಮೆಂಟ್ ಮಾಡ್ಕೊಂಡು ಮಿಸ್ ಆಗೋದು ತಪ್ಪು. Thank you.
ಹಾಗೆ ಇರಿ, ಹಂಗೆ ಇರಿ ಸರ್, ಸೆಕೆಂಡ್.